ತಗೊಂಡು ಜಾಸ್ತಿ ಚೆನ್ನಾಗಿ ಮಾಡ್ದೋ ಅಂತ ಹೇಳಕ್ ಹೋದೆ. ಸೊ ನಮಗೆ ಥಿಯೇಟ್ರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಬಟ್ ಥಿಯೇಟರ್ಗಿನ್ನ ಅಮೆಝಾನ್ ಮತ್ತೆ ಸುವರ್ಣ ನನಗೆ ಯಾವಾಗಲೂ ಸಡನ್ ಆಗಿ ಒಂದ್ ದಿವಸ ತುಂಬಾ ಮೆಸೇಜ್ಗಳು ಬಂದವು, Avatara Purusha2 ಯಾವಾಗ, 2 ಯಾವಾಗ ಅಂತ. ಸೊ ನಾನು ಏನ್ ಇವತ್ತು ಸಡನ್ ಆಗಿ ಇವತ್ತೇ ಕೇಳ್ತಾ ಇದಾರೆ ಅಂತ ಅನ್ಕೊಂಡಾಗ ಸುವರ್ಣದಲ್ಲಿ ಪ್ಲೇ ಆಗಿತ್ತು ಅವತ್ತು. ಸೊ ಅದಾದ್ಮೇಲೆ ನನ್ಗೆ ಯಾವುದೇ ಪೋಸ್ಟ್ ಹಾಕಿದ್ರು ಯಾವುದೇ ಇದಾದ್ರೂ ಅದೊಂದು ಕಾಮೆಂಟ್ ರೆಗ್ಯುಲರ್ ಆಗಿರೋದು, ಪಾರ್ಟ್ 2 ಯಾವಾಗ, ಪಾರ್ಟ್ 2 ಯಾವಾಗ ಅಂತ. ಈವನ್ ಒಂದು ಸರಳ ಪ್ರೇಮಕತೆ ಪ್ರಮೋಷನ್ ಹೋದಾಗ್ಲೂ ಸೊ ಯಾವಾಗ ಹೋದಾಗ್ಲೂ ಅಂದ್ರೆ ನನಗೆ ತುಂಬಾ ಕ್ವಶನ್ಸ್ ಬರೋದು. ಸೊ ಫೈನಲಿ VFX ಈ ಪೋರ್ಷನ್ಸ್ ಎಲ್ಲ ತುಂಬಾ ಇರೋದ್ರಿಂದ ನಾವು ಒಂದಷ್ಟು ಟೈಮ್ ಲೈನ್ ನಾನು ಅಡ್ಜಸ್ಟ್ ಮಾಡಕ್ ಆಗಿರ್ಲಿಲ್ಲ. ಕೊನೆಗೆ ಎಕ್ಸಾಮ್ಸ್ ಎಲ್ಲ ಕಳ್ಕೊಂಡು ಇದೆಲ್ಲ ನೋಡಿ ಪುಷ್ಕರ್ ಸರ್ ಮಾರ್ಚ್ 22 ಅಂತ ಡಿಸೈಡ್ ಮಾಡಿದ್ರು. ಸೊ ಅದಕ್ಕೆ ನಾವು ಗುಟ್ಟು ಇದೀವಿ. ಅಫ್ಕೋರ್ಸ್ ನೀವು ಪಾರ್ಟ್ 1ಗೂ ತುಂಬಾ ಸಪೋರ್ಟಿವ್ ಆಗಿದ್ರಿ. ಸೊ ಪಾರ್ಟ್ 2ಗೂ ಇದೇ ಸಪೋರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದಕ್ಕಿನ್ನ ಹೆಚ್ಚಿಗೆ ಜನ ಅಂದ್ರೆ ಪಾರ್ಟ್ 1ನ ರೆಗ್ಯುಲರ್ ಟೈಮ್ ಇಂಟರ್ವಲ್ ಅಲ್ಲಿ ನೋಡಿದರೆ, ಫಸ್ಟ್ ಡೇ ಒಬ್ರು ನೋಡಿದ್ರು, ಲಾಸ್ಟ್ ಡೇ ಒಬ್ರು ಥಿಯೇಟರ್ ನೋಡಿದರೆ, ಅದು ಬಿಟ್ಟು ಟಿವಿಲಿ ನೋಡಿದ್ರೆ, ಅಮೆಝಾನ್ ನೋಡಿದ್ರೆ, ಬಟ್ ಇಷ್ಟು ಜನಕ್ಕೂ ಪಾರ್ಟ್ 2 ಅಂದ್ರೆ ಒಂದು ಕುತೂಹಲಕಾರಿ ಇದೆ. ಸೊ ಅವ್ರು ಅಷ್ಟು ಜನ ಫಸ್ಟ್ ವೀಕಿಗೆ ಬರಬೇಕು ಥಿಯೇಟರ್ಗೆ ಅಂತ ಕೇಳ್ಕೊತೀನಿ. ಸೊ ಆ ಎಕ್ಸೈಟ್ಮೆಂಟ್ ಏನಿದೆ ಅದನ್ನ ರಿವೀಲ್ ಆಗೋದು ಥಿಯೇಟ್ರಲ್ಲೇ. ಆಮೇಲೆ ಈ ಕ್ಯಾನ್ವಾಸ್ ಎಲ್ಲ ಅಂದ್ರೆ ಈ ನಾವು ಸೌಂಡ್ ಸರೌಂಡ್ ಸಿಸ್ಟಮ್ಸು ಈ ಅಪ್ಡೇಟ್ ಎಲ್ಲ ಥಿಯೇಟರ್ ನೋಡಿದ್ರೆ ಒಂದು ಒಳ್ಳೆ ಮಜಾ ಇರುತ್ತೆ. ಸೊ ಆಡಿಯನ್ಸ್ಗೆ ಕರಿತಾ ಇದ್ದೀವಿ. ಮಾರ್ಚ್ 22 Avatara Purusha 2 release ಆಗ್ತಿದೆ. ಸೊ ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ.
ಸುನಿ, ಅದ್ರಲ್ಲಿ ಕೆಲವೊಂದು ಎಲಿಮೆಂಟ್ಸು ನಿಮಗೆ ಕೊಟ್ಟು ಅದೆಲ್ಲ ಈಗ ಫುಲ್ಫಿಲ್ ಆದರೆ ಮತ್ತೆ ಇನ್ನೊಂದು ಪಾರ್ಟ್.
ಇಲ್ಲ ಇಲ್ಲ, ಪಾರ್ಟ್ 2 ಫುಲ್ ಫಿಲ್ ಆಗುತ್ತೆ. ಪಾರ್ಟ್ 2 ಇಷ್ಟ ಆದ್ರೆ ಆಮೇಲೆ ಪಾರ್ಟ್ 3 ಬರೀಬೋದು. ಅಂದ್ರೆ ಸಬ್ಜೆಕ್ಟ್ ಕಂಪ್ಲೀಟೆಡ್ ಆಗುತ್ತೆ ಕೆಲವೊಂದು ಅಲ್ಲಿ. ಅಂದ್ರೆ ಈ ಕುಮಾರ ಶ್ರೀನಗರ ಕಿಟ್ಟಿ ಸರ್ ಕ್ಯಾರೆಕ್ಟರ್ ನಾವು ಓಪನ್ ಮಾಡಿಬಿಟ್ಟಿದೀವಿ. ಸೊ ಇಲ್ಲಿ ಅವ್ರದ್ದು ಮತ್ತೆ sharan ಸರ್ದು ಒಂದು ಮಾಟ ಯುದ್ಧ ಬರುತ್ತೆ. ಅವೆಲ್ಲ ತುಂಬಾ ಅಂದ್ರೆ ರೋಮಾಂಚನ ಮೂಮೆಂಟ್ಸ್ ಇದೆ. ಅಂದ್ರೆ VFX ಎಲ್ಲ ಹ್ಯೂಜ್ ಇದೆ, ಒಂದು ಹೊಸ ಕ್ರಿಯೇಚರ್ಸ್ಗಳು ಬರುತ್ತೆ, ಆ ರೀತಿ ಇದೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ದಾರ್ಕ, ಅಷ್ಟೋಶ್ರನ ಕ್ಯಾರೆಕ್ಟರ್ ಇವೆಲ್ಲ ತುಂಬಾ ಎವಾಲ್ವ್ ಆಗುತ್ತೆ.
ಸಾಂಗ್ಸ್.
ಸಾಂಗ್ಸ್ ಒಂದು ಅಂದ್ರೆ ಡ್ಯಾನ್ಸ್ ನಂಬರ್ ಲಾಸ್ಟ್ ಬಿಜ್ಜು ಮಾಡ್ತಾರೆ ಈಗ ನೋಡ್ರಲ್ಲ, ಆ ಬಿಜ್ಜುದೊಂದು ಸಾಂಗ್ ಇದೆ, ಯುನಿಕ್ನೆಸ್ ಇದೆ. ಅಂದ್ರೆ ಆ ಸಾಂಗ್ ಅಲ್ಲಿ ಯೂಶಲಿ ಹೀರೋ ಇಂಟ್ರೊಡಕ್ಷನ್ ಅಂದ್ರೆ ಹೊಗಳುತ್ತೀವಿ.
ಎಲ್ಲ.
Kind of rap and mixed ಇದೆ. ಶಿಶುನಾಳ ಶರೀಫ್ರದ್ದು ಇದು ತಗೊಂಡಿದ್ವಿ, ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಅದೊಂದು ಯೂಸ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆ ರ್ಯಾಪ್ ಮಿಕ್ಸ್ ಇದೆ. ಸೊ ಈ ಜನ ಏನ್ ಇಷ್ಟಪಡ್ತಾ ಇದಾರೆ ಅಂತ, ಟಾಕ್ಸಿಕ್, ನೆಗೆಟಿವಿಟಿ, ಸೊ ಈ ರೀತಿ ಅಂಶಗಳನ್ನ ಇಟ್ಕೊಂಡು ಆ ಸಾಂಗ್ ಮಾಡಿದೀವಿ. ಅಂದ್ರೆ ಯಾವ್ದು ಟ್ರೋಲ್ ಯೂಸ್ ಮಾಡಿಲ್ಲ ಸಾಂಗ್. ಅಂದ್ರೆ ಆ ರೀತಿ ಇದು. ಈಗ ಫಸ್ಟ್ ಆದ್ರೆ ಆಕ್ಸಿಡೆಂಟ್ ಆದ್ರೆ ಜನ ಆಸ್ಪತ್ರೆಗೆ ಸೇರ್ಸೋರು, ಈಗ ಫಸ್ಟ್ ರೀಲ್ ಮಾಡ್ತಾರೆ ಅದನ್ನ. ಸೊ ಈ ರೀತಿ ಎಲ್ಲ ಹೇಳಿದೀವಿ ಅಷ್ಟೇ ಸಾಂಗ್.
ಪಾರ್ಟ್ 1 ನೋಡದೇ ಇರೋರು ಡೈರೆಕ್ಟ್ ಆಗಿ ಪಾರ್ಟ್ 2 ನೋಡ್ಬೋದಾ? ಕನೆಕ್ಟಿವಿಟಿ ನೋಡೇ ನೋಡ್ಬೇಕು.
ಅಂದ್ರೆ ಅಫ್ಕೋರ್ಸ್ ಡೈರೆಕ್ಟ್ ಆಗಿ ಬರೋದು, ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಒಂದು 4 ಮಿನಿಟ್ಸ್ ಬ್ರೀಫ್ ಮಾಡಿದ್ದೀನಿ. ಅಂದ್ರೆ ಕತೆ ಒಳಗಡೆ ಇನ್ನೊಬ್ರಿಗೆ ಹೇಳ್ಬೇಕಾಗಿ ಬರುತ್ತೆ. ಸೊ ಅಲ್ಲಿ ಪಾರ್ಟ್ 1 ಏನು ಅಂತ ಹೇಳ್ತೀವಿ. ಸೊ ಡೈರೆಕ್ಟ್ ಆಗಿ ಬರೋದು. ಬಟ್ ಆಪ್ಷನ್ ಇದೆ ಅವ್ರಿಗೆ, ಸುವರ್ಣದಲ್ಲಿ ಇನ್ನೇನ್ ಮತ್ತೆ ಪ್ಲೇ ಆಗುತ್ತೆ ಒಂದೆರಡು ಸಲ. ಅದು ಬಿಟ್ಟು ಅಮೆಝಾನ್ ಆಪ್ಷನ್ ಇದೆ. ಮತ್ತೆ ಈ ಮಾತು ಹೇಳ್ಬಾರ್ದು, ಪೈರಸಿಲೂ ತುಂಬಾ ಕಡೆ ಇದೆ. ಸೊ ನೀವು ಪಾರ್ಟ್ 1 ನೋಡ್ಕೊಂಡು ದಯವಿಟ್ಟು ಪಾರ್ಟ್ 2 ಬನ್ನಿ. ಪಾರ್ಟ್ 2 ಬರೋರು ಹಂಗೆ ಓಪನ್ ಆಗಿ ಬಂದವ್ರಿಗೂ ಅಕಸ್ಮಾತ್ ಅವ್ರ ಫ್ರೆಂಡ್ ಬಾಮಗ ಅಂತ ಕರ್ಕೊಂಡು ಹೋದ್ರು ಅವನು ನೀಟಾಗಿ ಅರ್ಥ ಆಗುತ್ತೆ ಸಿನಿಮಾ.
ಗ್ರಾಫಿಕಲ್ ಪ್ರೆಸೆಂಟೇಷನ್ ಬಗ್ಗೆ ಎಷ್ಟು ಪ್ರಾಮಿಸ್ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಮಾಡ್ತಿದ್ರೆ?
ನಮ್ದು ಪಿನಾಕ ಅಭಿ ಅಂತ ಏನ್ ಫಸ್ಟ್ ಒನ್ ಮಾಡ್ದ ಅವನೇ ಮಾಡಿದ್ದಾನೆ. ಅವ್ನು ಪಾರ್ಟ್ 1 ಇಂದನೂ ಮಾಡ್ತಾ ಇದ್ದ, ಕ್ರಿಯೇಚರ್ಸ್ ಫಸ್ಟೇ ಹೇಳಿದ್ದು. ಸೊ ಅದನ್ನ ಮಾಡ್ತಾ ಇದ್ದ. ಅವ್ನು ಸುಮಾರು 1.5 ಇಯರ್ ತಗೊಂಡ್ ಮಾಡಿದ್ದಾನೆ ಎರಡು ಕ್ರಿಯೇಚರ್ಸ್ ನ ಕ್ರಿಯೇಟ್ ಮಾಡಕ್ಕೆ.
Ashika Sharan ಅವ್ರದ್ದು ಕಾಂಬಿನೇಷನ್ ಸಾಂಗ್.
ಮಾಂಟೇಜಸ್ ಅಲ್ಲಿ ಇದೆ. ಇದು ಮೋರ್ ಓವರ್ ನಾವು ಸಬ್ಜೆಕ್ಟ್ ಮೇಲೆ ಹೋಗಿದ್ವಿ. ಅಂದ್ರೆ ಪಾರ್ಟ್ 1 ಸ್ವಲ್ಪ ಎಂಟರ್ಟೈನ್ಮೆಂಟ್ ಪ್ಲಸ್ ಸಬ್ಜೆಕ್ಟ್ ಏನು ಅಂತ. ಯಾಕಂದ್ರೆ Sharan sir huge comedy audience ನ ಹೊಂದಿರೋ ನಟರು. ಸೊ ಅವ್ರನ್ನ ಬ್ಲೆಂಡ್ ಮಾಡ್ಬೇಕಾಯ್ತು. ಸೊ ಅದಕ್ಕೆ ಪಾರ್ಟ್ 1 ನಲ್ಲಿ ನಾವು ಒಂಚೂರು ಹ್ಯೂಮರ್ ಇಂದ ಹೋಗಿ ಕತೆ ಕೂತಿದ್ದು. ಇದು ಈಗ ಅವತಾರ ಪುರುಷಗೆ ಒಂದು ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ, ಅವ್ರಿಗೆ ಆಲ್ರೆಡಿ ಅವತಾರ ಪುರುಷ ಏನ್ರ ಬಗ್ಗೆ ಏನು ಅಂತ ಗೊತ್ತು. ಸೊ ಅವ್ರಿಗೆ ನಾವು ಡೈರೆಕ್ಟ್ ಡೆಪ್ತ್ ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಇದು ಒಂದು ಹೊಸ ವರ್ಲ್ಡ್ ನ ಓಪನ್ ಮಾಡ್ತೀವಿ ತ್ರಿಶಂಕು ಅಂತ. ಸೊ ಈ ವಿಚಾರಗಳ ಬಗ್ಗೆ
ಪಾರ್ಟ್ 2 ಇನ್ವಿಟೇಷನ್ ಏನು ಸರ್?
ತುಂಬಾ ಸೀರಿಯಸ್ ಆಗಿರುತ್ತೆ.
ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದು ಎರಡ್ ತರ ಸರ್. ಒಂದು ಹ್ಯೂಮರ್ ಅಲ್ಲೂ ಎಂಟರ್ಟೈನ್ಮೆಂಟ್, ಇನ್ನೊಂದು ಕ್ಯೂರಿಯಾಸಿಟಿಲೂ ಎಂಟರ್ಟೈನ್ಮೆಂಟ್ ಇದೆ. ಸೊ ಆ ವಿಚಾರದಲ್ಲಿ ಥ್ರಿಲ್ಲು, ಕ್ಯೂರಿಯಾಸಿಟಿ ಎಂಟರ್ಟೈನ್ಮೆಂಟ್ ಅಲ್ಲಿ ಇದೆ. ಸ್ಲೋ ಫೇಸ್ ಇಲ್ಲ, ಸಿನಿಮಾ ತುಂಬಾ ಫಾಸ್ಟ್ ಫೇಸ್ ಇದೆ. ತುಂಬಾ ಎಲಿಮೆಂಟ್ಸ್ಗಳು ಓಪನ್ ಆಗ್ತಾನೆ ಇರ್ತವೆ ಪಾರ್ಟ್ 2 ಅಲ್ಲಿ ಸರ್.
ತ್ರಿಶಂಕು ಪಯಣಕ್ಕೆ ಇನ್ವಿಟೇಷನ್ ಹೆಂಗ್ ಕೊಡ್ತಿದ್ರ ಅಂತ ಅಂದ್ರೆ ಪಾರ್ಟ್ 1 ಇನ್ವಿಟೇಷನ್ ಅನ್ಬೇಡಿ, ಕಂಟೆಂಟ್ ಏನ್ ರಿವೀಲ್ ಮಾಡ್ತೀರಾ ಫರ್ದರ್?
ಹಾ ಹಾ ಟ್ರೇಲರ್ ಬಿಡ್ತೀವಿ, ಮತ್ತೆ ಸಾಂಗ್ ಬಿಡ್ತೀವಿ. ಸೊ ಒಂದು ಬಿಡ್ತೀವಿ. ಬಟ್ ಅಫ್ಕೋರ್ಸ್ ನಿಮ್ಮ ಬಾಯಲ್ಲೇ ಬಂತು. ಪಾರ್ಟ್ 1 ತುಂಬಾ ಸಿಂಪಲ್ ಸರ್. ಪಾರ್ಟ್ 1 ಯಾರಿಗೆ ಇಷ್ಟ ಆಯ್ತು ಅವ್ರಿಗೆ ಪಾರ್ಟ್ 2 ಇಷ್ಟ ಆಗೇ ಆಗುತ್ತೆ. ಪಾರ್ಟ್ 1 ಯಾರಿಗೆ ಇಷ್ಟ ಆಗಿಲ್ಲ ಬನ್ನಿ, ನಮಗೆ ವರ್ಕೌಟ್ ಆಗುತ್ತೆ.
ಬೀಸೋ ಪ್ರವಾಹದ ವಿರುದ್ಧ ಈಜ್ತಾ ಇದ್ದೀರಾ ಅನ್ಸ್ತಿದೆ. IPL ಬರ್ತಾ ಇದೆ, ಈವ್ನಿಂಗ್ RCB match.
So RCB ಗೆಲ್ಲೋ ದಿವಸ ನೀವೇನ್ ಬರ್ಬೇಕಾಗಿಲ್ಲ, ಯಾವ ಸೋಲತ್ತೋ ಅವತ್ತು ಬನ್ನಿ, ನಾವು ಸಿನಿಮಾ ಮ್ಯಾಚ್ ಮಾಡ್ತೀವಿ ಅಲ್ಲಿ.
ಇಲ್ಲ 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 ಇಲ್ಲ. ಈ ಸರಿ ನೋಡಿ, RCB 22nd ನಮ್ ಫಿಲಮ್ ರಿಲೀಸು, RCB match ಶುರು, ಎರಡು ಮಾರ್ಚ್ 22. ಪುಷ್ಕರ್ ಸರ್ ಬೇಜಾರಾಗ್ತಾರೆ. ನಾನು ಆಲ್ರೆಡಿ ಚೆನ್ನೈ ಟಿಕೆಟ್ ಬುಕ್ ಮಾಡಿದ್ದೀನಿ ಚೆನ್ನೈಗೆ. ಬಟ್ ಮಾರ್ಚ್ 22 ನಮ್ದು ರಿಲೀಸ್ ಆಗ್ತಿದೆ. ಅದೇ ಮಾರ್ನಿಂಗ್ ಶೋ, ಎಲ್ಲರೂ ಬಂದು ಈವ್ನಿಂಗ್ ಮ್ಯಾಚ್ ನೋಡೋರು ಮ್ಯಾಚ್ ನೋಡೋದು. ಬಟ್ ಶನಿವಾರ ಬನ್ನಿ, ಭಾನುವಾರ ಬನ್ನಿ, ನಾವು ಇದೀವಿ. ಸೊ IPL support ಮಾಡೋರೆಲ್ಲ ದಯವಿಟ್ಟು ಸಿನಿಮಾಗೂ ಸಪೋರ್ಟ್ ಮಾಡಿ.
ಇಲ್ಲ,
ನಾವು IPL support ಮಾಡ್ತೀವಿ, ನಾವು ನೋಡ್ತೀವಿ, ನಾವು ಎಲ್ಲ ಬರಿತೀವಿ ಮ್ಯಾಚ್ ಹೆಂಗ್ ಹೆಂಗಾಯ್ತು ಅಂತ. ಸೊ ನೀವು ಸಿನಿಮಾ ನೋಡ್ಬಿಟ್ಟು ಹೆಂಗಿದೆ ಅಂತ ಬರೀರಿ.
ಸುನೀಲ್ ಸರ್ಗೆ ಒಂದಷ್ಟು ಪ್ರೇಕ್ಷಕರು ಮೆಸೇಜ್ ಮಾಡ್ತಿದಾರಂತೆ, ಸರ್, IPL opening day ದಿನ ಇಟ್ಕೋಬೇಡಿ, ಬೇರೆ ದಿನ ರಿಲೀಸ್ ಮಾಡಿ ಅಂತ. ನಿಜ?
ಅಂತ ಏನಿಲ್ಲ ಸರ್. ಅವ್ರಿಗೆ ಎಲ್ಲ ಎಂಟರ್ಟೈನ್ಮೆಂಟ್ ಅಲ್ಲ, ಎಂಟರ್ಟೈನ್ಮೆಂಟ್ ನೋಡೋರು ಅದು ನೋಡ್ತಾರೆ, ಇದು ನೋಡ್ತಾರೆ.
ಯಾಕೆ ಸರ್ ತಡ ಆಯ್ತು?
ಸರ್, ಸ್ವಲ್ಪ ಅದೇ ಯಶ್ ಸರ್ ಒಂದು ಮಾತು ಹೇಳಿದ್ರು, ಅರಮನೆ ಕಟ್ಟಕ್ಕೆ ಟೈಮ್ ತಗೊಳುತ್ತೆ ಅಂತ. ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅದಕ್ಕೋಸ್ಕರ ತಡ ಮಾಡಿಲ್ಲ.
2022ರಲ್ಲಿ ಕಟ್ಟಿದ್ರಲ್ಲ, 22ರಲ್ಲೇ ಕಟ್ಟಿದ್ರಲ್ಲ.
VFX ಮತ್ತೆ ಸರ್. ಇಲ್ಲ, ಇನ್ನೊಂದು ಅರಮನೆ ಕಟ್ಟಬೇಕಾಯ್ತಲ್ಲ, ಅದು ಪಾರ್ಟ್ 1. ಸೊ ಅಲ್ಲಿಂದ ಇಲ್ಲಿಗೆ ಮಧ್ಯೆ ನಾನು ಒಂದು ಬೇರೆ ಫಿಲಮ್ಗೆ ಹೋಗಿದ್ದು. ಸೊ ಹಾಗಾಗಿ.
ಆ ಟೈಮಲ್ಲೇ ಅಟೆಂಪ್ಟ್ ಆಗಿದೆ ಅನ್ನೋ
ಹೌದು, ಅದಾದ್ಮೇಲೆ sharan ಸರ್ ಚೂಮಂತರ್ ಪ್ರಾಜೆಕ್ಟ್ ಇತ್ತು. ನಾನು
ಹಂಗೆ 2 ಮಂತ್ಸ್.
ಸೊ ಆಶಿಕಾ ಮೇಡಮ್ ತೆಲುಗಲ್ಲಿ ಒಂದು ಪ್ರಾಜೆಕ್ಟ್ ಇತ್ತು. ಸೊ ನಾನು ಬೇರೆ ಪ್ರಾಜೆಕ್ಟ್ ಅಲ್ಲಿ ಇದ್ದೆ.
ಪುಷ್ಕರ್ ಅವರು.
ಹೌದು ಸರ್. ಅಂದ್ರೆ ಒಂದ್ ಸಣ್ಣ ಗ್ಯಾಪ್ ಬೇಕಾಗಿತ್ತು, ಬಟ್ ದೊಡ್ಡದಾಯ್ತು ಆಮೇಲೆ ಹೋಗ್ತಾ. ನಾನೊಂಚೂರು ರೈಟಿಂಗು ಟೈಮ್ ತಗೊಂಡೆ, ಅಂದ್ರೆ ಒಂದ್ ಸ್ವಲ್ಪ ಸ್ಕ್ರಿಪ್ಟ್ ನ ಚೇಂಜ್ ಮಾಡ್ಕೊಂಡೆ. ಸೊ ಅದಕ್ಕೆ ಟೈಮ್ ತಗೊಂಡಿದ್ದು ಅಲ್ಲಿಂದ. ಅಂದ್ರೆ ಅನ್ಕೊಂಡಿದ್ ಸ್ಕೆಡ್ಯೂಲ್ ಮುಂದೆ ಒಂದ್ಸಲ ಮುಂದೆ ಹೋದ್ರೆ ಎಲ್ಲರೂ ಬೇರೆ ಅದ್ರಲ್ಲಿ ಲಾಕ್ ಆಗಿದ್ರು, ಇವನ್ ನನ್ನ ಸೇರಿ. ಸೊ ಅಂದ್ರೆ ಅವತಾರ ಪುರುಷ ಇದೆಯಲ್ಲ, ನನ್ನ ಲೈಫಲ್ಲೇ ದೊಡ್ಡ ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದ್ದು. ಇನ್ಫ್ಯಾಕ್ಟ್ ಸುನಿ ಅಂತ ಅಲ್ಲ, ಪುಷ್ಕರ್ ಸರ್ ಪ್ರೊಡಕ್ಷನ್ ಹಿಂದಿನ ಫಿಲಮ್ ಅವತಾರ ಅವನೇ ಶ್ರೀಮನ್ನಾರಾಯಣ, ಇವು Sharan sir huge star cast plus Srinayana Kitty, Ashutosh Rana, Sai Kumar sir, Bhavya madam, Sudharani, Sadhu Kokila, ಈ ರೀತಿ ಎಲ್ಲರಿಂದನೂ ಅಂದ್ರೆ ಪ್ರೀ ರಿಲೀಸ್ ಬಿಸ್ನೆಸ್ 1 2 ಸೇರಿ 10 ಮೇಲೆ ದಾಟಿದೆ. ಸೊ ತುಂಬಾ ಹ್ಯೂಜ್ ಇರೋಂಥ ಮೂವಿ ಅವತಾರ ಪುರುಷ.
ಇದು ಕೂಡ ಸರ್.
ಹಾ ಹೌದು, ಪಾರ್ಟ್ 2 ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದೆ. ಬಟ್ OTT ತುಂಬಾ ಲೇಟ್ ಆಗಿ ಬರುತ್ತೆ. ಸೊ ಥಿಯೇಟರ್ ಬಂದು ನೋಡಿ.
ತುಂಬಾ ಪಾತ್ರಗಳಿದಾವಲ್ಲ, ಪಾರ್ಟ್ 2 ನಲ್ಲಿ ಯಾರ ಪಾತ್ರಗಳು ಜಾಸ್ತಿ ಪ್ರಧಾನವಾಗಿ ಕ್ಯಾರಿ ಆಗುತ್ತೆ?
ಹಾ, Sharan sir, Kittanna, Sai Kumar sir, Bhavya madam, Sudharani, Ashika Ranganath, Ashutosh Rana.
ಎಲ್ಲಾರು ಹೇಳಿದ್ರೆ.
Sadhu Kokila sir part 1 compare ಮಾಡಿದ್ರೆ ಕಮ್ಮಿ ಇದೆ, ಇನ್ನು ಮಿಕ್ದವರೆಲ್ಲ ಜಾಸ್ತಿ. ಆರ್ಡ್ರಲ್ಲಿ ಹೇಳ್ದೆ ಯಾರ್ಯಾರ್ದು ಎಷ್ಟು ಬರುತ್ತೆ ಸರ್. Thank you.